ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದಲ್ಲಿ ಖಾಲಿ ಇದ್ದ ನಿರ್ದೇಶಕರ ಸ್ಥಾನಕ್ಕೆ ತಾಲೂಕಿನ ಸಂತೇಶ್ವರ ಗ್ರಾಮದ ಚಿರಂಜೀವಿ ನೂತನ ನಿರ್ದೇಶಕರಾಗಿ ಆಯ್ಕೆ. ನೂತನ ನಿರ್ದೇಶಕರನ್ನು ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಸೇರಿ ಟಿ ಎ ಪಿ ಸಿ ಎಂ ಎಸ್ನ ಅಧ್ಯಕ್ಷರು, ನಿರ್ದೇಶಕರು ಮತ್ತು ಪಕ್ಷದ ಮುಖಂಡರು. ಹೊರಗುತ್ತಿಗೆ ನೌಕರರು ಕಾರ್ಮಿಕರಿಗೆ ನಿಗದಿಪಡಿಸಿದ ವೇತನ ನೀಡದೆ ವಂಚಿಸುತ್ತಿರುವ ಏಜೆನ್ಸಿಗಳು ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದ ಶಾಸಕ ಬಾಲಕೃಷ್ಣರವರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಮಿಕರ ಟೂಲ್ ಕಿಟ್ ವಿತರಣೆಯಲ್ಲಿ ಭಾಗವಹಿಸಿ ಅವರ ಹೇಳಿಕೆ. ಏಪ್ರಿಲ್ ಮೂವತ್ತರ ಬುಧವಾರದಂದು ಕಾಯಕಯೋಗಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ. ತಾಲೂಕು ಕೇಂದ್ರದಲ್ಲಿ ನಡೆಯುವ ಜಯಂತ್ಯೋತ್ಸವಕ್ಕೆ ಸಕಲ ಸಮಾಜದವರು ಭಾಗವಹಿಸುವಂತೆ ವೀರಶೈವ ಸಮಾಜದ ಜಿಲ್ಲಾಧ್ಯಕ್ಷ ನವಿಲಿ ಪರಮೇಶ್ ಮನವಿ. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದಲ್ಲಿ ಖಾಲಿ ಇದ್ದ ನಿರ್ದೇಶಕರ ಸ್ಥಾನಕ್ಕೆ ತಾಲೂಕಿನ ಸಂತೇಶ್ವರ ಗ್ರಾಮದ ಚಿರಂಜೀವಿ ಅವರನ್ನ ಸಂಘದ ಎಲ್ಲಾ ನಿರ್ದೇಶಕರು ಸೇರಿ ಸರ್ವಾನುಮತದಿಂದ ನಿರ್ದೇಶಕರಾಗಿ ಮಂಗಳವಾರದಂದು ಆಯ್ಕೆ ಮಾಡಲಾಯಿತು. ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನಿರ್ದೇಶಕರಾಗಿದ್ದ ಎಸ್ ಕೃಷ್ಣೇಗೌಡ ಉರ್ಫ್ ಸ್ವಾಮಿಯವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರಿಂದ ತೆರವಾಗಿದ್ದ ನಿರ್ದೇಶಕರ ಸ್ಥಾನಕ್ಕೆ ಇಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಎಲ್ಲರೂ ಒಮ್ಮತದಿಂದ ಚಿರಂಜೀವಿಯವರನ್ನು ಆಯ್ಕೆ ಮಾಡಿದರು. ನೂತನ ನಿರ್ದೇಶಕರಾದ ಚಿರಂಜೀವಿಯನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ, ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಎಂಆರ್ ಅನಿಲ್ ಕುಮಾರ್ ಸೇರಿದಂತೆ ಎಲ್ಲ ನಿರ್ದೇಶಕರು ಮತ್ತು ಅವರ ಅಪಾರ ಬೆಂಬಲಿಗರು, ಸ್ನೇಹಿತರು, ಹಿತೈಷಿಗಳು ಬೃಹತ್ ಹಾರಗಳನ್ನ ಹಾಕಿ ಪೇಟವನ್ನ ತೊಡಿಸಿ ಅಭಿನಂದಿಸಿದರು. ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ನೂತನ ನಿರ್ದೇಶಕರಾದ ಚಿರಂಜೀವಿ, ಸ್ನೇಹಿತರು, ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ನೂತನ ನಿರ್ದೇಶಕ ಚಿರಂಜೀವಿ, ಖಾಲಿ ಇದ್ದ ನಿರ್ದೇಶಕರ ಸ್ಥಾನಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಕ್ಷೇತ್ರದ ಶಾಸಕರಿಗೆ ಮತ್ತು ಟಿಎಪಿಸಿಎಂಎಸ್ನ ಆಡಳಿತ ಮಂಡಳಿಗೆ ಆಭಾರಿಯಾಗಿದ್ದೇನೆ. ವೀರಶೈವ ಸಮಾಜಕ್ಕೆ ಬೆನ್ನೆಲುಬಾಗಿ ನಿಂತು ಸಮಾಜದ ಅಭಿವೃದ್ಧಿಗೆ ಸಮಾಜದ ಮಂದಿಯನ್ನ ಗುರುತಿಸಿ ಅಧಿಕಾರ ನೀಡುವ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಎಲ್ಲ ಸಮಾಜಕ್ಕೆ ಅವರು ನೀಡುವ ಗೌರವದೊಂದಿಗೆ ಅವರ ಮೇಲೆ ಪ್ರೀತಿ, ಅಭಿಮಾನ ಹೆಚ್ಚಿನದಾಗಿದೆ. ಅವರು ನೀಡಿರುವ ಹುದ್ದೆಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುವ ಕೆಲಸ ಮಾಡುವುದಾಗಿ ತಿಳಿಸಿದರು.
ವೀರಶೈವ ಸಮಾಜದ ಜಿಲ್ಲಾಧ್ಯಕ್ಷ ನವಿಲಿ ಪರಮೇಶ್ ಮಾತನಾಡಿ, ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕಲ್ಪನೆಯ ಆಶಯದೊಂದಿಗೆ ಬಸವ ಜಯಂತಿ ಆಚರಣೆಯ ದಿನಕ್ಕೆ ಮುನ್ನ ನಮ್ಮ ಸಮಾಜವನ್ನ ಗುರುತಿಸಿರುವುದು ನಮಗೆ ಹೆಮ್ಮೆ ತಂದಿದೆ. ಸಂತೇಶ್ವರ ಭಾಗದಲ್ಲಿ ಚಿರಂಜೀವಿ ಪಕ್ಷಕ್ಕಾಗಿ ಪ್ರಾಮಾಣಿಕವಾಗಿ ದುಡಿದ ವ್ಯಕ್ತಿ. ಆತನನ್ನ ಗುರುತಿಸಿ ಇಂದು ಹುದ್ದೆ ಕರುಣಿಸಿದ್ದಾರೆ. ಅವರ ಬೆಂಬಲಕ್ಕೆ ನಮ್ಮ ಸಮುದಾಯ ಯಾವಾಗಲೂ ಜೊತೆಯಾಗಿ ನಿಲ್ಲಬೇಕೆಂದರು. ಇನ್ನು ನೂತನ ಅಧ್ಯಕ್ಷರಿಗೆ ಶುಭ ಕೋರಿ ಮಾತನಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಚಿರಂಜೀವಿಗೆ ಕಲ್ಪಿಸಿರುವ ಸ್ಥಾನಮಾನ ಬರೀ ಅವರಿಗೆ ಸೀಮಿತವಾಗದೆ ಸಂತೇಶಿವರ, ನವಿಲಿ, ತಗಡೂರು ಪಂಚಾಯಿತಿ ವ್ಯಾಪ್ತಿಗೆ ಸಂದ ಕೀರ್ತಿಯಾಗಿದೆ. ನಿರ್ದೇಶಕನಾಗಿ ಆತ ಜನರಿಗೆ ಹತ್ತಿರವಾಗಿ ಸೇವೆ ಮಾಡಲು ಅವಕಾಶ ಸಿಕ್ಕಿದೆ. ಸಾಮಾಜಿಕ ನ್ಯಾಯದಡಿ ಯಾವ ವರ್ಗಕ್ಕೂ ಅನ್ಯಾಯವಾಗದ ರೀತಿಯಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದಲೂ ಮಾಡಿಕೊಂಡು ಬಂದಿದ್ದೇನೆ ಎಂದರು. ಒಂದು ಕಾಲದಲ್ಲಿ ಜಪ್ತಿ ಮಾಡುವ ಹಂತದಲ್ಲಿದ್ದ ಟಿಎಪಿಸಿಎಂಎಸ್ ಇದೀಗ ಎರಡು ಪಾಯಿಂಟ್ ಐದು ಕೋಟಿಗಳ ನಿವ್ವಳ ಆಸ್ತಿಯನ್ನು ಹೊಂದುವ ಮೂಲಕ ಗುರುತರ ಸಾಧನೆಯನ್ನ ಮಾಡಿದೆ. ಇದಕ್ಕಾಗಿ ಹಿಂದಿನ ಎಲ್ಲ ಅಧ್ಯಕ್ಷರು ಕಾರಣರಾಗಿದ್ದಾರೆ. ಸಹೋದರರಾದ ಸಿಎನ್ ಪುಟ್ಟಸ್ವಾಮಿಗೌಡರವರು ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಮೇಲೆ ತಾಲೂಕಿಗೆ ಒಂದು ಕೋಟಿ ರುಗಳ ಅನುದಾನವನ್ನು ಮಾರಾಟ ಮಂಡಲದಿಂದ ಕೊಡಿಸಿದ್ದು, ಟಿಎಪಿಸಿಎಂಎಸ್ನ ಕಟ್ಟಡ ನಿರ್ಮಾಣಕ್ಕಾಗಿ ಮೂವತ್ತೈದು ಲಕ್ಷ ರುಗಳವರೆಗೆ ಅನುದಾನವನ್ನು ಒದಗಿಸಿದ್ದಾರೆ ಎಂದರು. ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಅನಿಲ್ ಮರಗೂರು ಮಾತನಾಡಿದರು. ಈ ವೇಳೆ ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ, ನಿರ್ದೇಶಕರುಗಳಾದ V N Rajanna, B H Shivanna, K M Nanjappa, Parma N Krishnegowda, Ramesh Kumbarahalli, C G Jagadish, B K Manu, B V Muniswamy, Yogesh, Chandrakala, U V Manjula ಸೇರಿ ವಿವಿಧ ರಾಜಕೀಯ ಪಕ್ಷದ ಮುಖಂಡರು, ಪಟ್ಟಣದ ಗಣ್ಯರು, ಸಂಘ ಸಂಸ್ಥೆಗಳ ಮುಖಂಡರು, ಪದಾಧಿಕಾರಿಗಳು, ವಿವಿಧ ಕ್ಷೇತ್ರದ ಗಣ್ಯರು ಸೇರಿದಂತೆ ಟಿಎಪಿಸಿಎಂಎಸ್ನ ಕಾರ್ಯದರ್ಶಿ ಸಂಧ್ಯಾ, ಸಿಬ್ಬಂದಿಗಳಾದ Jaipal, B P Satish, S N Harish, G Surya, Triveni ಸೇರಿ ಇತರರು ಇದ್ದರು.
ಸಹಕಾರ ಸಂಘದ ಇವತ್ತು ಸಾಮಾನ್ಯ ಸಭೆ ಇದೆ. ವಿಶೇಷವಾಗಿ ನಮ್ಮ ಶಾಸಕರ ಸೂಚನೆ ಮೇರೆಗೆ ಇವತ್ತು ಈ ಹಿಂದೆ ಉಪಾಧ್ಯಕ್ಷರಾಗಿ ಮತ್ತು ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದಂಥ ಕೆ ಎಸ್ ಕೃಷ್ಣೇಗೌಡರ ಒಂದು ರಾಜೀನಾಮೆಯನ್ನ ಪಡೆದು ಮತ್ತೋರ್ವ ನಮ್ಮ ಪಕ್ಷದ ಯುವ ಮುಖಂಡರು, ಪಕ್ಷದ ಮುಖಂಡ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಷ್ಠಾವಂತ ಕಾರ್ಯಕರ್ತ, ಅವರಿಗೆ ಒಂದು ಸ್ಥಾನವನ್ನ ಕಲ್ಪಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಕೃಷ್ಣೇಗೌಡರಿಂದ ಒಂದು ರಾಜೀನಾಮೆಯನ್ನ ಪಡೆದು, ನಿರ್ದೇಶಕ ಸ್ಥಾನಕ್ಕೂ ಕೂಡ ಅವರಿಂದ ರಾಜೀನಾಮೆಯನ್ನ ಪಡೆದು ಇವತ್ತು ಅವರನ್ನ ನಮ್ಮ ಟಿ ಎ ಪಿ ಸಿ ಎಂ ಎಸ್ ನ ಎಲ್ಲ ನಿರ್ದೇಶಕರ ಅನುಮೋದ ನಮ್ಮೆಲ್ಲ ನಿರ್ದೇಶಕರ ಅನುಮೋದನೆಯೊಂದಿಗೆ ಇವತ್ತು ಸಂದೇಶ್ವರದ ಚಿರಂಜೀವಿ ಸಣ್ಣ ಗಂಗಾಧರಯ್ಯ ಅಂತ ಹೇಳ್ತೀನಿ ಅವ್ರ ತಂದೆ ಹೆಸರು. ಅವ್ರನ್ನ ಇವತ್ತು ನಮ್ಮ ಶಾಸಕರ ಒಂದು ನಿರ್ದೇಶನ ಮೇರೆಗೆ ಇವತ್ತು ನಾವು ಅವ್ರನ್ನ ಕೋಆಪ್ ಮಾಡ್ಕೊತಾ ಇದೀವಿ. ಅವ್ರಿಗೆ ವೈಯಕ್ತಿಕವಾಗಿ ನಮ್ಮ ಟಿ ಎ ಪಿ ಸಿ ಎಂ S ನ ಎಲ್ಲ ಒಂದು ಈ ಸಭೆ ಎಲ್ಲರ ಪರವಾಗಿ ಒಂದು ನಿಮಿಷ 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 ನಿಂತ್ಕೊಳ್ಳಿ, ಅವ್ರಿಗೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೀನಿ.
ಸರಿ ತಡಿಯರ ಪೂರ ಮುಗಿಸ್ಲಿ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಹಿರಿಯ ಸಹಕಾರಿಗಳು, ಸಹಕಾರಿ ರತ್ನ ನಮ್ಮ ನಾಯಕರಾದಂಥ ಶ್ರೀ ಸಿ ಎನ್ ಬಾಲಕೃಷ್ಣ ಅವರು ಈ ಒಂದು ಸಭೆಗೆ ಆಗಮಿಸಿದರೆ ಅವರಿಗೆ ನಮ್ಮೆಲ್ಲ ನಿರ್ದೇಶಕರ ಪರವಾಗಿ ಸ್ವಾಗತವನ್ನ.
ಹೃತ್ಪೂರ್ವಕವಾದ ಮನಸ್ತುಂಬಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಇವತ್ತು ಸುದಿನ, ಯಾಕೆಂದರೆ ನಮಗೆ ಎಲ್ಲೋ ಸಂತೇಶ್ವರ ಪಂಚಾಯತಿನಲ್ಲಿ ಸ್ವಲ್ಪ ಸೊಸೈಟಿ ಒಳಗೆ ಸಣ್ಣದಾಗಿ ಸ್ವಲ್ಪ ಸಣ್ಣದಾಗಿ ಸಮಸ್ಯೆ ಆಯಿತು ಅಂದಿದ್ದನ್ನ ಮನಗಂಡು ನಮ್ಮ ಶಾಸಕರು ಅವರ ಚಿರಂಜೀವಿ ಮತ್ತು ನಮ್ಮ ಕಾರ್ಯಕರ್ತರು ಓಡಾಡ್ತಿದ್ದನ್ನ ನಾವು ಪರಿಗಣಿಸಿ ಇವರಿಗೊಂದು ಸಾಮಾಜಿಕ ನ್ಯಾಯ ಕೊಡಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ಅವರು ಒಂದು ದಿಟ್ಟ ನಿರ್ಧಾರ ತಗೊಂಡಿರೋದು ನಮಗೆಲ್ಲ ಸಂತೋಷ ಆಗಿದೆ. ಯಾವತ್ತೂ ಕೂಡ ನಾವು ಅವರ ಬೆನ್ನೆಲುಬಾಗಿ ಇರ್ತೀವಿ, ಅವರಿಗೆ ಸಂಪೂರ್ಣ ಸಹಕಾರ ಕೊಟ್ಕೊಂಡು ನಾವು ನಡ್ಕೊಂಡು ಹೋಗ್ತೀವಿ ಅಂತ ಈ ಸಮಯದಲ್ಲಿ ಹೇಳ್ತೀನಿ. ಹಾಗೆಯೇ ಇವತ್ತಿನ ದಿನ ಬಂದಿರತಕ್ಕಂಥ ನಮ್ಮ ತಗಡೂರು ಪಂಚಾಯಿತಿ, ಚಿಕ್ಕೋನಹಳ್ಳಿ ಪಂಚಾಯಿತಿ, ನವಿಲೆ ಪಂಚಾಯಿತಿಯಿಂದ ಬಂದಿರತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರಿಗೂ ಒಂದು ಕಿವಿ ಮಾತು, ಏನೇ ಆದರೂ ನಾವೆಲ್ಲ ಪಕ್ಷನ ಚೆನ್ನಾಗಿ ದೃಢವಾಗಿ ಇಟ್ಕೋಬೇಕು ಅಂದರೆ ನಾವು ಎದೆ ಎದೆ ಎತ್ತಿ ನಿಂತ್ಕೋಬೇಕು, ಯಾರೂ ಎದೆ ತಗ್ಗಿಸಿ ನಡಿಬಾರ್ದು. ಏನೇ ಬಂದರೂ ಫೇಸ್ ಮಾಡೋಣ, ಯಾರೂ ಹೆದರ್ಕೋಬಾರ್ದು. ನೀವು ಯಾವುದೇ ಎಂಥ ಸಮಸ್ಯೆ ಬಂದ್ರೂ ನಮ್ಮ ನಿರ್ಧಾರನ ಸಡಿಲ ಮಾಡ್ದಲೆ.
ನನಗೆ ಶಾಸಕರು ಈ ಒಂದು ಅವಕಾಶ ಮಾಡಿಕೊಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮ್ಮ ಸಮಾಜಕ್ಕೆ ತುಂಬ ಅವರು ಬೆನ್ನೆಲುಬಾಗಿ ನಿಂತು ಮೊದಲಿನಿಂದಲೂ ಅವರೇನು ರಾಜಕೀಯಕ್ಕೆ ಬಂದಾಗಲಿಂದಲೂ ಕೂಡ ವಿಶೇಷವಾಗಿ ನನ್ನ ಒಂದು ಸಮಾಜನ ಭಾಳ ಆತ್ಮೀಯವಾಗಿ ಕೈ ಹಿಡಿದು ಕಾಪಾಡ್ಕೊಂಡು ನಡೆಸ್ಕೊಂಡ್ ಬಂದಿದ್ದಾರೆ. ಎಲ್ಲರಿಗೂ ಸಮಯಕ್ಕೆ ತಕ್ಕಂತೆ ಅವಕಾಶಗಳನ್ನ ಮಾಡ್ತಾ ಎಲ್ಲ ಸಮಾಜನ ಒಟ್ಟುಗೂಡಿಸ್ಕೊಂಡು ಹೋಗ್ತಾ ಇರೋದನ್ನ ನೋಡಿದ್ರೆ ನನಗೆ ತುಂಬ ಅವ್ರ ಮೇಲೆ ಇನ್ನೂ ಪ್ರೀತಿ ಗೌರವ ಜಾಸ್ತಿ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಈ ಒಂದು ಅವಕಾಶ ಕೊಡೋದಕ್ಕೆ ತುಂಬ ಧನ್ಯವಾದ.
ಜಿಲ್ಲಾ ಮಟ್ಟದಲ್ಲಿ ಒಂದು ದೊಡ್ಡ ಪ್ರಮಾಣದ ಸೇವೆಯನ್ನು ಇವತ್ತು ವಿಶೇಷವಾಗಿ ನಮ್ಮ ಪರಮೇಶ್ವರು ನಿಮ್ಮೆಲ್ಲರ ಸಹಕಾರದಿಂದ ಮಾಡ್ತಾ ಇದ್ದಾರೆ. ಆ ಕೀರ್ತಿ ನಮ್ಮ ತಾಲೂಕಿಗೆ ಸಲ್ಲಬೇಕಾಗುತ್ತೆ. ಅವ್ರು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತೇನೆ. ರವೀಶ್ ಎಲ್ಲ ಮುಖಂಡರುಗಳು ಬಂದಿದೆ. ಇವತ್ತು ನಿಮಗೆಲ್ಲ ಸಂತೋಷ ಆಗಿದೆ ಅನ್ಕೊಂಡಿದ್ದೀನಿ. ಅಗ್ರಹಾರ ಬೆಳಗುಲಿ ಸೊಸೈಟಿ ಎಲೆಕ್ಷನ್ ಆದಾಗ ಆ ಭಾಗದಲ್ಲಿ ನಮ್ಮ ಮುಖಂಡರಾದಂಥ ಬಸವಣ್ಣ ಎಲ್ಲರೂ ಕೂಡ ಇದ್ದೀವಿ. ಎಲ್ಲ ಒಂಥರ ಮನಸ್ಸಿನಲ್ಲಿ ಚಿರಂಜೀವಿ ವ್ಯತ್ಯಾಸ ಆಯ್ತಲ್ಲ ವ್ಯತ್ಯಾಸ ಆಯ್ತಲ್ಲ ಅಂತ ಭಾರಿ ನಮ್ಮ ಇವು ಆಯ್ಕೆಯಾಗಿರುವಂಥ ನೂತನ ನಿರ್ದೇಶಕ ಮಂಡಳಿ ಪೂರ್ಣ ಪ್ರಮಾಣದಲ್ಲೇ ಇದ್ದಾರೆ. ಆವಾಗ ಒಂದು ಸ್ವಲ್ಪ ತುಂಬ ಬೇಸರ ವ್ಯಕ್ತ ಮಾಡಿದರು. ಅವ್ರ ಸ್ಥಾನಮಾನನ ತಾಲೂಕು ಲೆವೆಲಲ್ಲೇ ಮಾಡಿಕೊಡ್ತೀನಿ ಅಂತ ಅವತ್ತು ಕೂಡ ನಾನು ಗುರುತು ಮಾಡಿ ಹೇಳಿದ್ದೆ. ಇವತ್ತು ನಮ್ಮ ಅಂತಳ್ಳಿಯ ಕೃಷ್ಣೇಗೌಡರು ನಮ್ಮ ಸೂಚನೆ ಮೇರೆಗೆ, ಇಲ್ಲ ಅಣ್ಣ ನಿಮ್ಗೆ ಒಳ್ಳೇದಾಗಬೇಕು, ಲೋಕಿಯವರೆಲ್ಲ ಇದ್ದಾರೆ, ನಮ್ಮ ಹೊಸದಾಗಿದ್ದೀರ ಡೈರೆಕ್ಟರ್ಗಳು ಕೂಡ ಎಲ್ಲ ಇದ್ದೀರಿ, ಬಹುಶಃ ಅವಕಾಶ ಮಾಡಿಕೊಟ್ಟ ಅವನಿಗೂ ಕೂಡ ನಾನು ಈ ವೇದಿಕೆ ಮೂಲಕ ಅಭಿನಂದಿಸ್ತೀನಿ ವಿಶೇಷವಾಗಿ. ಅವ್ನು ಮ್ಯಾಟ್ರ್ ಇವತ್ತು ಚಿರಂಜೀವಿ ಒಂಚೂರು ಆಕ್ಟಿವ್ ಆಗಿ ನಿಮ್ಮೆಲ್ಲರ ಸಲಹೆ ಮಾರ್ಗದರ್ಶನದಲ್ಲಿ ಭಾಗದಲ್ಲಿ ಯುವಕರಾಗಿ ಓಡಾಡ್ತಾ ಇದ್ದಾರೆ. ಒಟ್ಟು ವಿಶ್ವಾಸ ಗಳಿಸಿದ್ದಾರೆ. ನಿಮ್ಗೆ ಅದೇ ಮನಸ್ಸಿನಲ್ಲಿ ಕೊರಗಿತ್ತು, ಪಾಪ ಅವ್ನು ತೆಗಿಸ್ಬಿಟ್ವಲ್ಲ, ಎಲೆಕ್ಷನ್ ಆದರೂ ಆಗ್ಬೋದಾಗಿತ್ತಲ್ಲ ಅನ್ನೋ ಭಾವನೆನ ನೀವೆಲ್ಲರೂ ಕೂಡ ವ್ಯಕ್ತ ಮಾಡಿದ್ರಿ. ಏಕೆಂದರೆ ಒಂದು ಸ್ಥಾನನ ಕೊಡಲೇಬೇಕು ಅಂತ ಸಂಕಲ್ಪ ಮಾಡಿ ಇವತ್ತು ತಾಲೂಕು ಮಟ್ಟದಲ್ಲಿ ಅವ್ರನ್ನ ಗುರುತಿಸಿ ಇವತ್ತು ಅವಕಾಶವನ್ನು ವಿಶೇಷವಾಗಿ ಕಲಿಸಿದ್ದೀವಿ, ಕಲ್ಪಿಸಿದ್ದೀವಿ. ಆ ಒಂದು ಕೀರ್ತಿ ನಿಮ್ಮ ಸಂತೇಶ್ವರ ಪಂಚಾಯಿತಿ, ನವಿಲೆ ಪಂಚಾಯತಿ, ತಗಡೂರು ಪಂಚಾಯತಿಗೆ ಸಲ್ತದೆ ಅಂತಕ್ಕಂಥ ಮಾತನ್ನು ಕೂಡ ವಿಶೇಷವಾಗಿ ನಾನು ಬಯಸ್ತಾ ಇದ್ದೀನಿ. ಅವನಿಗೂ ಕೂಡ ಜವಾಬ್ದಾರಿ ಜಾಸ್ತಿ ಆಗಿದೆ. ಇನ್ಮೇಲೆ ಇನ್ನೂ ಕೂಡ ಒಂದು ಆಳವಾಗಿ ಹತ್ತಿರವಾಗಿ ಜನಸೇವೆಯನ್ನು ಮಾಡ್ಕೊಳ್ತಕ್ಕಂಥದ್ದಕ್ಕೊಂದು ಶಕ್ತಿ ಸಿಕ್ಕಂಗಾಗಿದೆ. ಅದನ್ನು ಅದನ್ನು ಬಳಕೆ ಮಾಡ್ಕೊಂಡು ಇನ್ನೂ ಕೂಡ ಉತ್ತಮ ಮಟ್ಟಕ್ಕೆ ಬೆಳೀತಕ್ಕಂಥದ್ದಕ್ಕೆ ಅವಕಾಶ ಆಗಲಿ ಅಂತ ನಾನು.
ಕಾರ್ಮಿಕರು, ಹೊರಗುತ್ತಿಗೆ ನೌಕರರುಗಳು ಏಜೆನ್ಸಿಗಳ ಮೂಲಕ ಸರ್ಕಾರದ ವಿವಿಧ ಕೆಲಸಗಳಿಗೆ ನೇಮಕ ಆಗುತ್ತಿದ್ದಾರೆ. ಇವರುಗಳಿಗೆ ಸರ್ಕಾರ ನಿಗದಿ ಮಾಡಿರುವ ವೇತನದ ಮೊತ್ತವನ್ನು ಏಜೆನ್ಸಿದಾರರು ಪೂರ್ತಿಯಾಗಿ ನೀಡದ ಕಾರಣ ಕಾರ್ಮಿಕರ ಶೋಷಣೆಯಾಗುತ್ತಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಬೇಸರವನ್ನು ವ್ಯಕ್ತಪಡಿಸಿದರು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಸೋಮವಾರ ಕಾರ್ಮಿಕ ಇಲಾಖೆ ವತಿಯಿಂದ ಹಾಗೂ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಜಾರಿಯಲ್ಲಿರುವಂತಹ ಸಾಮಾಜಿಕ ಭದ್ರತೆ ಯೋಜನೆಗಳು ಹಾಗೂ ಕಾರ್ಮಿಕ ಕಾಯ್ದೆಗಳ ಬಗ್ಗೆ ತಾಲೂಕು ಮಟ್ಟದ ಕಾರ್ಯಾಗಾರ ಮತ್ತು ಆರೋಗ್ಯ ಶಿಬಿರ, ಸಂಚಾರಿ ವಾಹನ ಉದ್ಘಾಟನೆ ಹಾಗೂ ಕಿಟ್ ವಿತರಣಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದೇಶ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳ ಸಾಲಿನಲ್ಲಿ ಸೇರ್ಪಡೆಯಾಗಲು ಕಾರ್ಮಿಕರ ಶ್ರಮವೇ ಕಾರಣವಾಗಿದೆ. ದೇಶದ ಆರ್ಥಿಕಾಭಿವೃದ್ಧಿಯಲ್ಲಿ ಕಾರ್ಮಿಕರ ಶ್ರಮ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಇಂತಹ ಕಾರ್ಮಿಕರ ನೆರವಿಗಾಗಿ ಹಲವು ಕಾನೂನುಗಳನ್ನು ರಚಿಸಲಾಗಿದ್ದು, ಕರ್ತವ್ಯ ನಿರ್ವಹಣೆ ಸಮಯದಲ್ಲಿ ಸಂಭವಿಸುವ ಅವಘಡಗಳು ಹಾಗೂ ಕಾರ್ಮಿಕರ ಉದ್ಯೋಗ ಭದ್ರತೆಯಲ್ಲಿ ಕಾನೂನುಗಳ ಕಾರ್ಮಿಕರಿಗೆ ನೆರವಾಗುತ್ತದೆ. ಅಧಿಕಾರಿಗಳು ನೋಡಿಕೊಳ್ಳಬೇಕೆಂದರು. ಕೆಲವು ಏಜೆನ್ಸಿಗಳು ಕಾನೂನು ಬಾಹಿರವಾಗಿ ಕಾರ್ಮಿಕರನ್ನ ದುಡಿಸಿಕೊಳ್ಳುತ್ತಿವೆ. ಕಾರ್ಮಿಕರಿಗೆ ಯಾವುದೇ ರೀತಿಯ ಸೌಲಭ್ಯಗಳನ್ನು ನೀಡುತ್ತಿಲ್ಲ. ಪಿಎಫ್, ಇಎಸ್ಐ ಸೌಲಭ್ಯವೂ ಇಲ್ಲದೆ ಕಾರ್ಮಿಕರಿಗೆ ಅನ್ಯಾಯ ಮಾಡಲಾಗುತ್ತಿದೆ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ ಕಾರ್ಮಿಕರನ್ನ ಕೆಲಸದಿಂದ ವಜಾಗೊಳಿಸಲಾಗುವುದು. ಕಾರ್ಮಿಕರಿಗೆ ಕನಿಷ್ಠ ವೇತನ ಮತ್ತು ಪಿಎಫ್, ಇಎಸ್ಐ ಹಾಗೂ ಇತರೆ ಸೌಲಭ್ಯಗಳನ್ನು ನೀಡದೆ ವಂಚನೆ ಮಾಡಿರುವ ಕಾರ್ಮಿಕ ಏಜೆನ್ಸಿಗಳ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಶ್ರಮಿಕ ವರ್ಗವೇ ಪ್ರಸ್ತುತ ದೇಶದ ಸಂಪತ್ತು. ರಕ್ತದ ಜೊತೆ ಶ್ರಮ ಬೆರೆಸಿ ದೊಡ್ಡ ಕಟ್ಟಡ, ಅಣೆಕಟ್ಟು, ಕೆರೆಗಳನ್ನು ಕಟ್ಟಿದ್ದಾರೆ. ಶ್ರಮಿಕರಿಗೆ ಸರ್ಕಾರದಿಂದ ನ್ಯಾಯಯುತವಾಗಿ ದೊರೆಯಬೇಕಾದ ಸೌಲಭ್ಯ ಒದಗಿಸಲು ಕಾರ್ಮಿಕರ ಜೊತೆಯಲ್ಲಿ ಸದಾ ಇರುವುದಾಗಿ ಈ ಸಂದರ್ಭದಲ್ಲಿ ಭರವಸೆ ನೀಡಿದರು. ಕಾರ್ಮಿಕರ ಹಿತದೃಷ್ಟಿಯಿಂದ ಕಾರ್ಮಿಕರಿಗೆ ಹಾಗೂ ಅವರ ಅವಲಂಬಿತರಿಗೆ ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿದೆ. ಕಾರ್ಮಿಕ ಇಲಾಖೆ ನಡೆಸುತ್ತಿರುವ ಆರೋಗ್ಯ ತಪಾಸಣೆ ಶಿಬಿರದ ಪ್ರಯೋಜನವನ್ನು ಪ್ರತಿಯೊಬ್ಬ ಕಾರ್ಮಿಕರು ಪಡೆದುಕೊಳ್ಳಬೇಕು. ದುಡಿಮೆಯೇ ಜೀವನ ಎಂದು ತಿಳಿದಿರುವ ಕಾರ್ಮಿಕರು ಒತ್ತಡದ ಬದುಕಿನಿಂದ ಆರೋಗ್ಯದ ಕಡೆ ಹೆಚ್ಚಿನ ಗಮನ ನೀಡುವುದಿಲ್ಲ. ಆದ್ದರಿಂದ ಕಾರ್ಮಿಕರು ಮೊದಲು ಆರೋಗ್ಯದ ಕಡೆ ಗಮನ ಹರಿಸಬೇಕು. ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲರೂ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು.
ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ದೈಹಿಕ ಪರೀಕ್ಷೆ, ಲಿವರ್, ಆಡಿಯೋಮೆಟ್ರಿ, ಸ್ಟ್ರೇನ್ ಟೆಸ್ಟ್, ನೇತ್ರ ತಪಾಸಣೆ, ಸಿಬಿಸಿ, ಇಎಸ್ಆರ್ ಪರೀಕ್ಷೆ, ಕಿಡ್ನಿ ಕಾರ್ಯ ಪರೀಕ್ಷೆ, ರಕ್ತದಲ್ಲಿ ಕೊಬ್ಬಿನಾಂಶ ಪರೀಕ್ಷೆ, ಮಲೇರಿಯಾ ಪ್ಯಾರಸೈಟ್ ಪರೀಕ್ಷೆ, ಮೂತ್ರ ಪರೀಕ್ಷೆ, ಥೈರಾಯ್ಡ್ ಪರೀಕ್ಷೆ, ರಕ್ತದಲ್ಲಿ ಕಬ್ಬಿಣ, ಮ್ಯಾಗ್ನೀಷಿಯಂ ಪ್ರಮಾಣವನ್ನು ಪರೀಕ್ಷೆ, ಜಿಜಿಟಿಪಿ ಪರೀಕ್ಷೆ, ಸಿಆರ್ಪಿ ಕ್ವಾಂಟಿಟೇಟಿವ್ ಪರೀಕ್ಷೆ, H I V, hepatitis B, hepatitis C, V D R L, ರಕ್ತದ ಗುಂಪು ಪರೀಕ್ಷೆ, ಶ್ವಾಸಕೋಶದ ಕಾರ್ಯ ಪರೀಕ್ಷೆ ಸೇರಿದಂತೆ ಹಲವು ಪರೀಕ್ಷೆಗಳನ್ನು ಮಾಡಿ ನೋಂದಾಯಿತ ಸುಮಾರು ಆರುನೂರು ಕಾರ್ಮಿಕರಿಗೆ ಟೂಲ್ ಕಿಟ್ ವಿತರಣೆ ಮಾಡಲಾಯಿತು. ಅಸಂಘಟಿತ ವರ್ಗದ ಹಾಗೂ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಜಾರಿಯಲ್ಲಿರುವ ಸಾಮಾಜಿಕ ಭದ್ರತಾ ಯೋಜನೆಗಳು ಹಾಗೂ ಕಾರ್ಮಿಕ ಕಾರ್ಯಗಳ ಬಗ್ಗೆ ತಾಲೂಕು ಮಟ್ಟದ ಕಾರ್ಯಾಗಾರ ಆಯೋಜಿಸಲಾಗಿತ್ತು ಮತ್ತು ಆರೋಗ್ಯ ಶಿಬಿರ ಸಂಚಾರಿ ವಾಹನ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್, ಜಿಲ್ಲಾ ಕಾರ್ಮಿಕ ಅಧಿಕಾರಿ ಕೆಎನ್ ಯಮುನಾ, ತಾಲೂಕು ಆರೋಗ್ಯಾಧಿಕಾರಿ ಕೆಎನ್ ಕಿಶೋರ್ ಕುಮಾರ್, ಚನ್ನರಾಯಪಟ್ಟಣ ವೃತ್ತ ಕಾರ್ಮಿಕ ನಿರೀಕ್ಷಕ ಡಿಆರ್ ಪುಟ್ಟರಾಜು ಸೇರಿದಂತೆ ನೋಂದಾಯಿತ ಕಾರ್ಮಿಕರು, ಅವರ ಕುಟುಂಬ ವರ್ಗದವರು ಭಾಗವಹಿಸಿದ್ದರು.
ಶೋ ಆಗುತ್ತೆ sir. Height, weight, B P checkup, oximeter ಏನೇ ಆದ್ರೂ ಪೇಷಂಟಿಗೆ ಚೆಕ್ ಮಾಡಿದ್ರೆ ಇಲ್ಲಿ ಶೋ ಆಗುತ್ತೆ.
ಹಾಂ, ಪ್ರತಿಯೊಂದು. ಹ್ಞೂ.
ಅದಾದಮೇಲೆ ರಿಪೋರ್ಟ್ನ ನಾವು ಇಲ್ಲೇ ಕೊಡ್ತೀವಿ.
ಕಷ್ಟಪಡ್ತಕ್ಕಂಥವ್ರಿಗೆ ದುಃಖ ಇಲ್ಲ, ಸೋಮಾರಿಗಳಿಗೆ ಸುಖ ಇಲ್ಲ ಅನ್ನೋದು ಗಾದೆ ಇದೆ. ಯಾರು ಶ್ರಮ ಪಡ್ತಾರೋ ಬದುಕಿನಲ್ಲಿ ಎಲ್ಲ ರೀತಿಯ ಅವಕಾಶಗಳು ಕೂಡ ತಮಗೆ ಲಭ್ಯವಾಗ್ತದೆ. ಇವತ್ತು ಕಾರ್ಮಿಕ ಇಲಾಖೆ ವಿಶೇಷವಾದಂಥ ಒಂದು ಸವಲತ್ತುಗಳನ್ನು ನೈಜವಾದಂಥ ಕಾರ್ಮಿಕರುಗಳಿಗೆ ನೀಡುವಂಥ ಕೆಲಸ ಈಗ ಹಿಂದಿನಿಂದನೂ ಕೂಡ ವಿಶೇಷವಾಗಿ ಆಗ್ಕೊಂಡು ಬಂದಿದೆ. ಅದರಲ್ಲಿ ನಿಮ್ಮ ಮಕ್ಕಳಿಗೆ ಹೈಯರ್ ಎಜುಕೇಷನ್ ಇರ್ಬೋದು, middle S S S S L C ಇರ್ಬೋದು, ಪಿ ಯು ಸಿ ಇರ್ಬೋದು, ಡಿಗ್ರಿ ಓದ್ತಕ್ಕಂಥವ್ರು ಇರ್ಬೋದು, ನಿಮ್ಮ ಮಕ್ಕಳಿಗೆ ಒಂದು ಅವ್ರಿಗೆ ಸಹಾಯಧನವಾಗಿ ಇವತ್ತು ಹೆಚ್ಚಿನ ಸೌಲಭ್ಯ ವಿಶೇಷವಾಗಿ ಸಿಗ್ತಾ ಇದೆ. ಯಾರು ಕಾರ್ಮಿಕರುಗಳು ಅವ್ರ ಕ ಅವ್ರು ನಮ್ಮ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದ ಸಂದರ್ಭದಲ್ಲಿ ಏನಾದರೂ ಅಪಘಾತಗಳು ಸಂಭವಿಸಿದರೆ ಅದಕ್ಕೂ ವಿಮೆ ಇದೆ. ಸಾವು ಸಂಭವಿಸಿದರೆ ಅದಕ್ಕೂ ಕೂಡ ವಿಮೆ ಕೊಡುವಂಥ ಒಂದು ಕಾರ್ಯಕ್ರಮ ವಿಶೇಷವಾಗಿದೆ. ಅದ್ರ ಜೊತೆಗೆ ಆರೋಗ್ಯದ ಸಮಸ್ಯೆ ಉಂಟಾದರೆ ಅದು ಕೂಡ ನಿಮಗೆ ಇನ್ಶೂರೆನ್ಸ್ನಲ್ಲಿ ಕವರ್ ಆಗುವಂಥದ್ದಕ್ಕೆ ಅವಕಾಶಗಳು ಕೂಡ ಇದೆ. ಏಕೆಂದರೆ ಇತ್ತೀಚೆಗೆ ಇಲಾಖೆಯಲ್ಲೂ ಕೂಡ ಕಾನೂನಲ್ಲಿ ಶಿಸ್ತುಬದ್ಧವಾದಂಥ ಒಂದು ವ್ಯವಸ್ಥೆಗೆ ಅವಕಾಶ ಮಾಡಿಬಿಟ್ಟಿದ್ದಾರೆ. ಏಕೆಂದರೆ ನೋಂದಣಿ ಮಾಡ್ಕೊಂಡವರೆಲ್ಲ ಕಾರ್ಮಿಕರು ಅನ್ನೋದೊಂದು ಲೆಕ್ಕಾಚಾರ ಆಗಿಬಿಟ್ಟಿತ್ತು. ಈಗೇನಾಗಿದೆ, ಅದು ಸರ್ಕಾರದ ನಿರ್ದೇಶನ ಕೂಡ ಹೌದಾಗಿದೆ. ಅವರು ಗಾರೆ ಕೆಲಸನ ನಿಜವಾಗ್ಲೂ ಮಾಡ್ತಾ ಇದ್ದಾರಾ, ಅಲ್ಲಿಗೆ ಸ್ಪಾಟ್ಗೆ ಬರ್ತಾರೆ, ಅದನ್ನು ಎಕ್ಸಾಮಿನ್ ಮಾಡ್ತಾರೆ. ನೈಜವಾದಂಥ ಶ್ರಮಿಕರಿಗೆ, ನೈಜವಾದಂಥ ಕಾರ್ಮಿಕರಿಗೆ ಸರ್ಕಾರದ ಸೌಲಭ್ಯಗಳು ಅಗತ್ಯವಾಗಿ ಸಿಗಬೇಕಾಗ್ತದೆ. ಅದಕ್ಕೆ ಇವತ್ತು ಇಲಾಖೆ ಇವತ್ತು ಸೂಕ್ತ ಸಮರ್ಥವಾಗಿ ಇವತ್ತು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಲ್ಲೂ ಇನ್ನು ನಮ್ಮ ಪುಟ್ಟರಾಜು ಒಂದು ಗೆರೆ ಎಡಬಲಕ್ಕೆ ದಾಟ ಮಾಡೋಕ್ಕೆ ಬಿಡಲ್ಲ. ಆ?
ಎಲ್ಲಪ್ಪ ಅಲ್ಲೇ ಯಾರು ಯಾಕೆಂದರೆ ಸುಳ್ಳು ಹೇಳ್ಕೊಂಡು ಪಳ್ಳು ಹೇಳ್ಕೊಂಡು ಮಾಡೋಕ್ಕಾಗಲ್ಲ. ನಾವು ಕೂಡ ನಮ್ಮ ಜನ ಮನೆ ತಗೊಂಡಾಗ ಒತ್ತಡದಿಂದ ಹೇಳಿ ಅದರಂತೆ ನೀನು ಸೇವೆ ಮಾಡಪ್ಪ ಅಂತ ನಾವು ಕೂಡ ಹೇಳ್ತೀವಿ. ನಮ್ಮ ಯಮುನಾ ಮೇಡಮ್ ಅವರು ಕೂಡ ಜಿಲ್ಲಾಧಿಕಾರಿಗಳಾಗಿ ಕಾರ್ಮಿಕ ಇಲಾಖೆಗೆ ಎಲ್ಲ ರೀತಿ ಸಹಕಾರನ ಒಬ್ಬ ಹೆಣ್ಣು ಮಗಳಾಗಿ ಸಮರ್ಥವಾಗಿ ನಡೆಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಈ ಮದುವೆ.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನೀವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರೇ, ವಸತಿ ರಹಿತರೇ, ನಿವೇಶನ ರಹಿತರೇ? ಹಾಗಾದರೆ ಸ್ವಯಂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಮನೆ ಪಡೆಯಲು ನಿಮಗಿದೀಗ ಸುವರ್ಣಾವಕಾಶ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗ್ರಾಮೀಣ ಪ್ರದೇಶದಲ್ಲಿ ಇರುವ ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ. ಸರ್ವರಿಗೂ ಸೂರು ಒದಗಿಸಬೇಕೆಂಬ ಸದುದ್ದೇಶ ಹೊಂದಿರುವ ಈ ಸಮೀಕ್ಷೆಯಲ್ಲಿ ವಸತಿ ರಹಿತರು ಹಾಗೂ ನಿವೇಶನ ರಹಿತರು ನೇರವಾಗಿ ಪಾಲ್ಗೊಳ್ಳಬಹುದಾಗಿದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಬಿಪಿಎಲ್ ಫಲಾನುಭವಿಗಳು ವಸತಿ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ.
ಸಾಮಾಜಿಕ ಕ್ರಾಂತಿಯ ಹರಿಕಾರ, ರಾಜ್ಯದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವೇಶ್ವರರವರ ಜಯಂತಿಯನ್ನ ತಾಲೂಕು ಆಡಳಿತ ಮತ್ತು ತಾಲೂಕು ವೀರಶೈವ ಸಮಾಜದ ವತಿಯಿಂದ ಏಪ್ರಿಲ್ ಮೂವತ್ತರಂದು ಆಚರಿಸಲಾಗುತ್ತಿದ್ದು, ತಾಲೂಕಿನ ವೀರಶೈವ ಸಮಾಜ ಸೇರಿ ಎಲ್ಲ ಸಮಾಜದ ಬಂಧುಗಳು ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಅಖಿಲ ಭಾರತ ವೀರಶೈವ ಸಮಾಜದ ಜಿಲ್ಲಾಧ್ಯಕ್ಷರಾದ ನವಿಲಿ ಪರಮೇಶ್ವರವರು ಜಿ ಫೋರ್ ಮಾಧ್ಯಮದೊಂದಿಗೆ ಮನವಿ ಮಾಡಿದರು. ಪಟ್ಟಣದ ಟಿ ಎ ಪಿ ಸಿ ಎಂ ಎಸ್ ಆವರಣದಲ್ಲಿ ಜಿ ಫೋರ್ ಜನವಾರ್ತೆಯೊಂದಿಗೆ ಮಾತನಾಡಿದ ಅವರು, ಕಾಯಕಯೋಗಿ ಬಸವಣ್ಣನವರು ಮನುಕುಲದ ಉದ್ಧಾರಕ್ಕಾಗಿ ಶ್ರಮಿಸಿದವರು. ನಮ್ಮ ವಚನಗಳ ಮೂಲಕ ಜನರನ್ನ ಮೌಢ್ಯತ್ವದಿಂದ ಆಚೆಗೆ ತಂದವರು. ಸಾಮಾಜಿಕ ಕ್ರಾಂತಿಯ ಹರಿಕಾರರಾದ ಅವರು ವಿಶ್ವಗುರುವಾಗಿದ್ದರು. ಅವರ ಜಯಂತಿಯನ್ನು ನಾಡಿನೆಲ್ಲೆಡೆ ಏಪ್ರಿಲ್ ಮೂವತ್ತರಂದು ಆಚರಣೆ ಮಾಡಲಾಗುತ್ತಿದ್ದು, ಚನ್ನರಾಯಪಟ್ಟಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಅದ್ದೂರಿಯಾಗಿ ಆಚರಿಸಲಾಗುತ್ತಿದ್ದು, ತಾಲೂಕಿನ ವೀರಶೈವ ಸಮಾಜ ಸೇರಿದಂತೆ ಸರ್ವಧರ್ಮೀಯರು ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾಗಬೇಕೆಂದು ಮನವಿ ಮಾಡಿದರು.
ಬಂಧುಗಳೇ, ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಬುಧವಾರ ಶ್ರೀ ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನು ಸರ್ಕಾರದ ಸುತ್ತೋಲೆ ಪ್ರಕಾರ ಚನ್ನರಾಯಪಟ್ಟಣ ತಾಲೂಕು ಕೇಂದ್ರ ತಾಲೂಕು ಆಫೀಸಿನಲ್ಲಿ ಬಸವೇಶ್ವರ ಮೂರ್ತಿಯನ್ನು ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ತಾಲೂಕು ಆಡಳಿತದಿಂದ ಆಚರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಮತ್ತು ಎಲ್ಲ ಸಮಾಜ ಬಂಧುಗಳು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ತಾಲೂಕಿನ ಎಲ್ಲ ಬಂಧುಗಳು, ಬಸವೇಶ್ವರರ ಭಕ್ತರು ಎಲ್ಲ ಒಂದು ಸಹಕರಿಸಬೇಕು, ಯಶಸ್ವಿಗೊಳಿಸಬೇಕು ಅಂತ ಎಲ್ಲ ಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೆಯೇ ತಾಲೂಕು ಆಫೀಸಿನ ಕಾರ್ಯಕ್ರಮ ಮುಗಿದ ನಂತರ ಮೆರವಣಿಗೆ ಮೂಲಕ ಬಸವೇಶ್ವರ ಪೇಟೆ ಬೀದಿ ಬಸವೇಶ್ವರ ದೇವಸ್ಥಾನಕ್ಕೆ ಮೆರವಣಿಗೆ ಸಾಗಿ ಅಲ್ಲಿ ಒಂದು ಸಭೆ ಸಮಾರಂಭ ನಡೆಯುತ್ತೆ. ಈ ಸಭೆಗೆ ಎಲ್ಲ ರಾಜಕೀಯ ಪ್ರತಿನಿಧಿಗಳು, ಶಾಸಕರು ಮತ್ತು ಎಲ್ಲ ಮಹನೀಯರು ಆಗಮಿಸ್ತಾ ಇದ್ದು, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯೋಕ್ಕೆ ತಾವೆಲ್ಲ ಸಹಕರಿಸಬೇಕು ಅಂತ ಈ ಮೂಲಕ ಎಲ್ಲರಲ್ಲೂ ಕೇಳಿಕೊಳ್ತೇವೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದಲ್ಲಿ ಖಾಲಿ ಇದ್ದ ನಿರ್ದೇಶಕರ ಸ್ಥಾನಕ್ಕೆ ತಾಲೂಕಿನ ಸಂತೇಶ್ವರ ಗ್ರಾಮದ ಚಿರಂಜೀವಿ ನೂತನ ನಿರ್ದೇಶಕರಾಗಿ ಆಯ್ಕೆ. ನೂತನ ನಿರ್ದೇಶಕರನ್ನು ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಸೇರಿ ಟಿ ಎ ಪಿ ಸಿ ಎಂ ಎಸ್ನ ಅಧ್ಯಕ್ಷರು, ನಿರ್ದೇಶಕರು ಮತ್ತು ಪಕ್ಷದ ಮುಖಂಡರು. ಹೊರಗುತ್ತಿಗೆ ನೌಕರರು ಕಾರ್ಮಿಕರಿಗೆ ನಿಗದಿಪಡಿಸಿದ ವೇತನ ನೀಡದೆ ವಂಚಿಸುತ್ತಿರುವ ಏಜೆನ್ಸಿಗಳು ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದ ಶಾಸಕ ಬಾಲಕೃಷ್ಣರವರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಮಿಕರ ಟೂಲ್ ಕಿಟ್ ವಿತರಣೆಯಲ್ಲಿ ಭಾಗವಹಿಸಿ ಅವರ ಹೇಳಿಕೆ. ಏಪ್ರಿಲ್ ಮೂವತ್ತರ ಬುಧವಾರದಂದು ಕಾಯಕಯೋಗಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ. ತಾಲೂಕು ಕೇಂದ್ರದಲ್ಲಿ ನಡೆಯುವ ಜಯಂತ್ಯೋತ್ಸವಕ್ಕೆ ಸಕಲ ಸಮಾಜದವರು ಭಾಗವಹಿಸುವಂತೆ ವೀರಶೈವ ಸಮಾಜದ ಜಿಲ್ಲಾಧ್ಯಕ್ಷ ನವಿಲಿ ಪರಮೇಶ್ ಮನವಿ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.